ಎಲ್ರಿಗೂ ನಮಸ್ಕಾರ. ಹಬ್ಬಗಳ ಸಾಲೆ ಇವಾಗ ಶುರು ಆಗ್ತಿದೆ. ಒಂದು ವಿಶೇಷವಾದಂತಹ ಸಿಹಿ ತಿಂಡಿನ ಮಾಡೋದನ್ನು ಹೇಳ್ಕೊಡ್ತೀನಿ. ಇದನ್ನು ರಾಜಸ್ಥಾನದ Ghevar ಅಂತ ಕರೀತಾರೆ. ಈ ಸ್ವೀಟನ್ನು ಮಾಡೋದು ತುಂಬಾ ಕಷ್ಟ ಅಂತಾರೆ, ಆದರೆ ಈಸಿಯಾಗಿ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ಫಸ್ಟ್ ಟೈಮ್ ಆದ್ರೂ ಕೂಡ ಕರೆಕ್ಟಾಗಿ ಬರುತ್ತೆ ಈ recipe. ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನೀಟಾಗಿ ನೋಡ್ಕೊಳ್ಳಿ, ಮೆಜರ್ಮೆಂಟ್ ಕೂಡ ಕರೆಕ್ಟಾಗಿರಲಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಒನ್ ಬೈ ತ್ರೀ ಕಪ್ನಷ್ಟು ತುಪ್ಪನ ತಗೋತಾ ಇದ್ದೀನಿ. ಏಯ್ಟಿ ಎಮ್ ಎಲ್ ಅಷ್ಟು ಎಮ್ ಎಲ್ ಲೆಕ್ಕದಲ್ಲಿ ಹೇಳ್ಬೋದು. ಇದನ್ನು ಚೆನ್ನಾಗಿ ಬಿಸಿಯಾಗಿ ಕಾಯಿಸ್ಕೊಂಡು ಈ ಥರ ಐಸ್ ಮೇಲ್ಗಡೆ ಹಾಕೋಬೇಕು. ಅಂದರೆ ಕುದಿಯೋ ಥರ ಫುಲ್ ಬಿಸಿಯಾಗಿರಬೇಕು ತುಪ್ಪ. ಅಷ್ಟಿದ್ದಾಗ ಈ ಥರ ಐಸ್ ಮೇಲೆ ಹಾಕಿಬಿಟ್ಟು ಒಂದೆರಡು ಸೆಕೆಂಡ್ ಬಿಟ್ಟು ಕೈಯಿಂದ ನೀಟಾಗಿ ಈ ಥರ ಕಲ್ಸೋಕೆ ಬರುತ್ತೆ. ಐಸ್ ಮೇಲೆ ತುಪ್ಪ ಹಾಕಿ ಒಂದು ಹತ್ತು ಇಪ್ಪತ್ತು ಸೆಕೆಂಡಿಗೆ ಅದು ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ನಿಧಾನಕ್ಕೆ ನಾವು ಕಲಸಿದ್ರೆ ಆಯಿತು. ಇದು ತುಪ್ಪ ಎಲ್ಲ ಗಟ್ಟಿ ಆಗ್ತಿದ್ದ ಹಾಗೆ ಐಸ್ ಕ್ಯೂಬ್ಸು ಅಥವಾ ಐಸ್ ವಾಟರ್ನ ನಾವು ರಿಮೂವ್ ಮಾಡ್ಕೋಬೇಕು. ಈ ಥರ ನೀಟಾಗಿ ತುಪ್ಪ ಮಾತ್ರ ಇಟ್ಕೋಬೇಕು, ಉಳಿದೆಲ್ಲ ತೆಗಿಬೇಕು. ನಂತರ ಕೈಯಿಂದ ಈ ಥರ ಒತ್ತಿ ಒತ್ತಿ ಅದನ್ನು ತುಪ್ಪನ ಚೆನ್ನಾಗಿ ಕಲಿಸ್ಕೋಬೇಕು. ಇದೊಂದು ಎರಡು ಮೂರು ನಿಮಿಷಗಳ ಕಾಲ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ನಾವು ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಈ ಥರ ಕಲಿಸ್ಕೋಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ನೋಡಿ, ಈ ಥರ ಕ್ರೀಮಿ ಟೆಕ್ಸ್ಚರ್ ಬಂದಿದೆ ನೋಡಿ. ಈ ಥರ ಈ ಥರ ಹಾಕಿದ್ರೆ ಹೀಗೆ ಕಾಣಿಸ್ಬೇಕು, ಅಷ್ಟು ಬಂದರೆ ಕರೆಕ್ಟಾಗಿರುತ್ತೆ. ಇದಕ್ಕೆ ಒಂದು ಕಪ್ನಷ್ಟು ಮೈದಾನ ತಗೊಂಡಿದ್ದೀನಿ. ಅಂದರೆ ಈಗ two fifty M L cup ಅದು, ಅದರಲ್ಲಿ ನಾನು ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ನಂತರ ನಾವು ತುಪ್ಪನ ಅಳತೆ ಮಾಡಿದ್ವಲ್ಲ, ಅದೇ ಕಪ್ನಲ್ಲಿ ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೋತಾ ಇದ್ದೀನಿ. ಅಂದರೆ ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಹೋದರೆ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಮತ್ತೆ ಮೈದಾ ಹಿಟ್ಟು ಹಿಡಿಸುತ್ತಾ ಅಂತ ಕಲಸಿ ನೋಡಬೇಕು. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು, ಎಲ್ಲನೂ ಹೊಂದ್ಕೊಳ್ಳೋ ಥರ. ಆಮೇಲೆ ಅದು ಉಂಡೆ ಕಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಮೈದಾ ಹಿಟ್ಟು ಕರೆಕ್ಟಾಗಿದೆಯಾ ಅಥವಾ ಕಮ್ಮಿ ಆಗಿದೆಯಾ ಅಂತ. ನೋಡಿ, ಈ ಥರ ಪೇಸ್ಟ್ ಥರ ಅನಿಸ್ತಾ ಇದೆ. ಇದಕ್ಕೆ ಇನ್ನೂ ಸ್ವಲ್ಪ ಮೈದಾ ಹಿಟ್ಟು ಬೇಕು ಅಂತ ಇನ್ನೂ ಅರ್ಧ ಕಪ್ನಷ್ಟು ಮೈದಾ ಹಿಟ್ಟನ್ನು ಸೇರಿಸಿದ್ದೀನಿ. ಅಂದರೆ ಒಂದೂವರೆ ಕಪ್ನಷ್ಟು ಮೈದಾನ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ಉದುರುದ್ರಾಗಿ ಇರಬೇಕು. ಉದುರುದ್ರಾಗಿ ಉಂಡೆನ ಈ ಥರ ಕಟ್ಟೋದಕ್ಕೆ ಬಂದರೆ ಕರೆಕ್ಟಾಗಿದೆ ಅಂತ ಅರ್ಥ. ನೋಡಿ, ಈ ಟೆಕ್ಸ್ಚರಲ್ಲಿ ಇದ್ದರೆ ಕರೆಕ್ಟಾಗಿರುತ್ತೆ. ಪೇಸ್ಟ್ ಥರ ಇರಬಾರ್ದು. ನೋಡಿ, ಈ ಥರ ಕೈಯಿಂದ ಒಡೆದಾಗ ಅದು ಪೌಡ್ರ್ ಥರ ಆಗಬೇಕು. ಈ ಥರ ಇದ್ದರೆ ಕರೆಕ್ಟಾಗಿರುತ್ತೆ. ಇದಕ್ಕೆ ಕಾಲು ಕಪ್ಗಿಂತ ಸ್ವಲ್ಪ ಕಮ್ಮಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಥರ ನೀರನ್ನು ಸೇರಿಸಿ ಕಲಿಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ನುಣ್ಣಗೆ ಪೇಸ್ಟ್ ಥರ ಈ ಥರ ರುಬ್ಕೋಬೇಕು. ನಂತರ ಸ್ಟೇನರಿಂದ ಸ್ಟೇನ್ ಮಾಡ್ಕೋಬೇಕು. ಏನಾದರೂ ಚಿಕ್ಕ ಪುಟ್ಟ ಗಂಟುಗಳಿದ್ದರೆ ಅದು ಎಣ್ಣೆಯಲ್ಲಿ ಹಾಕಿದಾಗ ಸಿಡಿಯುತ್ತೆ. ಹಾಗಾಗಿ ಈ ಥರ ಸ್ಟೇನ್ ಮಾಡಿಕೊಳ್ಳೇಬೇಕು. ನೋಡಿ, ಈ ಥರ ನಿಧಾನಕ್ಕೆ ಸ್ಟೇನ್ ಮಾಡಿಕೊಂಡು ಯಾವ್ದಾದ್ರು ಗಂಟಿದ್ದರೆ ಅದು ಹೋಗಲಿ ಅಂತ ಮಾಡ್ಕೊಳ್ಳೋದು. ಆಮೇಲೆ ಒಂದು ಲೋಟ ನೀರನ್ನು ಸೇರಿಸಿದ್ದೀನಿ. ಅಂದರೆ ಟೋಟಲಿ ಎರಡು ಕಪ್ಗಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿದ್ದೀನಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ಕೈಗೆ ಹಾಕಿದಾಗ ಈ ಥರ ಬೆಳ್ಳಿಗೆ ನಿಂತ್ಕೋಬೇಕು. ಇಷ್ಟಿದ್ರೆ ಕರೆಕ್ಟಾಗಿರುತ್ತೆ. ಅಂದರೆ ನೀರು ದೋಸೆ ಮಾಡೋರಿಗೆ ಗೊತ್ತಿರುತ್ತೆ, ನೀರು ದೋಸೆ ಕನ್ಸಿಸ್ಟೆನ್ಸಿಲಿ ಇದ್ದರೆ ಕರೆಕ್ಟಾಗಿರುತ್ತೆ. ಮತ್ತು ಇದು ಕೋಲ್ಡ್ ಆಗಿ ಇರಬೇಕು, ಬಿಸಿ ಆಗಬಾರ್ದು. ಹುಳಿ ಬಂದರೆ ಹಾಳಾಗಿಬಿಡುತ್ತೆ Ghevar. ಅದಕ್ಕೋಸ್ಕರ ಈ ಥರ ಐಸ್ ಮೇಲೆ ಇಟ್ಕೊಂಡ್ರೆ ಅದು ಹುಳಿ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ನಂತರ ಈ ಥರ ಒಂದು ಸಾಸ್ ಬಾಟ್ಲಿಗೆ ಹಾಕೋಬೇಕು. ಇನ್ನೊಂದು ಕಡೆ ಒಲೆ ಮೇಲೆ ಈ ಥರ ಒಂದು ಪಾತ್ರೆಯಲ್ಲಿ ಎಣ್ಣೆನ ಹಾಕೋಬೇಕು. ಅಗಲವಾದ ಬಾಣಲಿಲಿ ಹಾಕೋಬಾರ್ದು. ಈ ಥರ ಒಂದು ಪಾತ್ರೆಯಲ್ಲಿ ಅರ್ಧ ಭಾಗಕ್ಕಿಂತ ಸ್ವಲ್ಪ ಕಮ್ಮಿ ಇರಬೇಕು ಎಣ್ಣೆ. ಯಾಕೆಂದರೆ ಹಿಟ್ಟು ಸರಿ ಇಲ್ಲ ಅಂದರೆ ಮೇಲಕ್ಕೆ ಕುದ್ದು ಬರುತ್ತೆ. ಹಾಗಾಗಿ ಅರ್ಧಕ್ಕಿಂತ ಕಮ್ಮಿ ಎಣ್ಣೆನ ಹಾಕ್ಕೊಂಡು ಈ ಥರ ಒಂದೊಂದು ಸ್ಪೂನ್ ಇರುತ್ತಲ್ವ, ಇವಾಗ ನಾರ್ಮಲ್ ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ ಸ್ಪೂನು, ಆ ಸ್ಪೂನಲ್ಲಿ ಎಷ್ಟು ಹಿಡಿಸುತ್ತೆ ನೋಡಿ, ಅಷ್ಟು ಹಿಟ್ಟನ್ನು ಒಂದೊಂದು ಸಲ ಹಾಕೋತಾ ಹೋಗಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಲ ಈ ಥರ ಹಾಕ್ಕೊಂಡ್ರೆ ಅದು ಕರೆಕ್ಟಾಗಿ ಬರುತ್ತೆ. ಈ ಥರ ಹಿಟ್ಟು ಹಾಕೋ ತನಕ ಉರಿನ ಜೋರಾಗಿ ಇಡಬೇಕು. ಆಮೇಲೆ ಹಿಟ್ಟು ಹಾಕೋದು ಸ್ಟಾಪ್ ಮಾಡಿದ್ಮೇಲೆ ಉರಿನ ಲೋ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಬೇಕು. ನೋಡಿ, ಈ ಥರ ಕೆಂಪಗಾಗಬೇಕು. ಸೈಡೆಲ್ಲ ಕೆಂಪಾದ ತಕ್ಷಣ ಒಂದು ಚಾಕುನ ತಗೊಂಡು ಈ ಥರ ನಿಧಾನಕ್ಕೆ ಕೆಳಗಡೆ ತಳ್ಳಿದ್ರೆ ಅದು ಎಣ್ಣೆ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಈ ಥರ ನೋಡಿ, ಎಣ್ಣೆ ಒಳಗಡೆ ಹೋಗಿ ಕೂತ್ಕೊಂಡು ಮೇಲ್ಗಡೆ ಕೂಡ ಬೇಯುತ್ತೆ. ಅದು ಸೀದೋಗಲ್ಲ, ಕೆಂಪಗೆ ಅನಿಸುತ್ತೆ ಅಷ್ಟೇ. ನೋಡಿ, ಈ ಥರ ನೀಟಾಗಿ ತೆಗಿಯೋಕೆ ಬರುತ್ತೆ. ನೋಡಿ, ಎಲ್ಲವನ್ನು ನಾನು ಈ ಥರ ಮಾಡಿಕೊಂಡೆ. ಇದು ಹಾಕಬೇಕಾದ್ರೆ ಮಧ್ಯದಲ್ಲಿ ಸ್ವಲ್ಪ ಗಂಟು ಥರ ಬಾಣಲಿಲಿ ಕೂತ್ಕೊಂಡಿರುತ್ತೆ ನೋಡಿ, ಕೆಳಗಡೆ ಕಾಣಿಸ್ತಿದೆಯಲ್ವ ಆ ಥರ. ಅದನ್ನು ನಾವು ಎಲ್ಲವನ್ನು ಮುಗಿದಾದ್ಮೇಲೆ ನಿಧಾನಕ್ಕೆ ತಕ್ಕೋಬೇಕು. ಇದೇ ಥರ ಈಸಿಯಾಗಿ ಎಲ್ಲ ಹಬ್ಬಕ್ಕೂ ಮಾಡ್ಕೊಳ್ಳುವಂತಹ ಸ್ವೀಟ್ ಇದು. ತುಂಬ ಜನ ಇದು ಕರೆಕ್ಟಾಗಿ ಬರಲ್ಲ ಅಂತ ಅಂದ್ಕೊಂಡಿರ್ತಾರೆ. ಪರ್ಫೆಕ್ಟಾಗಿ ಮಾಡ್ಕೋಬೋದು ಈ ಥರ. ಮೆಜರ್ಮೆಂಟು ಕರೆಕ್ಟಾಗಿರಬೇಕು, ಮಾಡೋ ಪ್ರೊಸೆಸ್ ಕೂಡ ಕರೆಕ್ಟಾಗಿ ಇರಬೇಕು. ನಂತರ ಇದಕ್ಕೆ ಸಕ್ಕರೆ ಪಾಕ ಮತ್ತು ರಬ್ಡಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಕ್ಕರೆ ಪಾಕ ಅಂದರೆ ಒಂದು ಕಪ್ ಸಕ್ಕರೆಗೆ ಎರಡು ಕಪ್ ನೀರನ್ನು ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು. ಸಕ್ಕರೆ ಪಾಕ ರೆಡಿ ಆಗುತ್ತೆ. ಇನ್ನೊಂದು ಕಡೆ ರಬ್ಡಿಗೆ ಹೇಗೆ ಅಂದರೆ ಒಂದು ಪ್ಯಾನ್ಗೆ ಎರಡು ಕಪ್ನಷ್ಟು ಗಟ್ಟಿ ಹಾಲು, ಒಂದು ಕಪ್ನಷ್ಟು ಸಕ್ಕರೆನ ಸೇರಿಸಿ, ನಂತರ ಒಂದು ಕಪ್ನಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ಕೋಬೇಕು. ಮಿಲ್ಕ್ ಪೌಡರ್ ಇಲ್ಲ ಅಂದರೆ ಐದು ಕಪ್ನಷ್ಟು ಹಾಲನ್ನು ತಗೊಂಡು ಅದು ಎರಡು ಕಪ್ನಷ್ಟು ಹಾಲು ಆಗಬೇಕು, ಅಷ್ಟು ಕಮ್ಮಿ ಆಗಬೇಕು. ಅಷ್ಟು ಕುದ್ದಾದ ಮೇಲೆ ಅದಕ್ಕೆ ಸಕ್ಕರೆನ ಸೇರಿಸ್ಕೊಂಡು ಮಾಡ್ಕೋಬೋದು. ಈ ಮಿಲ್ಕ್ ಪೌಡ್ರನ್ನ ಹಾಕಿದ್ರೆ ಅಷ್ಟೊಂದು ಕುದಿಸ್ಬೇಕು ಅಂತಿಲ್ಲ, ಆಟೋಮೆಟಿಕ್ಲಿ ಅದು ಗಟ್ಟಿ ಆಗುತ್ತೆ. ಈ ಥರ ಒಲೆ ಮೇಲೆ ಇಟ್ಟು ಮೀಡಿಯಮ್ ಉರಿನಲ್ಲಿ ಈ ಥರ ಕುದಿಸ್ಕೋಬೇಕು. ಇದಕ್ಕೆ ಫ್ಲೇವರಿಗೋಸ್ಕರ ನಾನು ಕೇಸರನ್ನು ಹಾಕ್ತಾಯಿದ್ದೀನಿ. ಕೇಸರು ಹಾಕದೆ ಇದು ಚೆನ್ನಾಗಿ ಬರೋಲ್ಲ. ಒಂದು ಚಿಟಿಕೆಯಷ್ಟು ಕೇಸರನ್ನು ಸೇರಿಸ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿಯ ಕೇಸರನ್ನು ತಗೋಬೇಕು, ಹೆಲ್ತಿಗೂ ಒಳ್ಳೆಯದು ಮತ್ತು ಟೇಸ್ಟಿಗೂ ಚೆನ್ನಾಗಿರುತ್ತೆ. ನಂತರ ಈ ಥರ ಕುದಿಯೋದಕ್ಕೆ ಆರಂಭ ಆಗ್ತಿದ್ದಂಗೆ ಇದಕ್ಕೆ ಏಲಕ್ಕಿ ಪೌಡರ್ ಮತ್ತು ಅರ್ಧ ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೋಬೇಕು. ಅದು ಕುದಿ ಬರ್ತಿದ್ದ ಹಾಗೆ ಸೇರಿಸ್ಕೋಬೇಕು. ಲೈಟಾಗಿ ಅದು ಹಾಲು ಒಡೆದ್ರೆ ಇದಕ್ಕೆ ಕರೆಕ್ಟಾಗಿರುತ್ತೆ ರಬ್ಡಿ. ಕೆಲವೊಂದು ಸ್ವೀಟಿಗೆ ಮಾಡೋ ರಬ್ಡಿಗೆ ಅದಕ್ಕೆ ನಿಂಬೆಹಣ್ಣನ್ನು ಸೇರಿಸಲ್ಲ, ಆದರೆ ಇದಕ್ಕೆ ನಿಂಬೆಹಣ್ಣನ್ನು ಸೇರಿಸಿದ್ರೆ ಕರೆಕ್ಟಾಗಿ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಲೈಟಾಗಿ ಒಡೆದಿದೆ. ಒಡೆದ ಮೇಲೆ ಅದು ಸ್ವಲ್ಪ ನೀರು ನೀರು ಥರ ಅನಿಸುತ್ತೆ. ಅದು ಒಂದು ಐದಾರು ನಿಮಿಷಗಳ ಕಾಲ ಕುದ್ದ ಮೇಲೆ ಅದು ಕರೆಕ್ಟಾಗಿ ಸೆಟ್ ಆಗುತ್ತೆ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿಕೊಂಡ್ರೆ ನಿಮಗೂ ಗೊತ್ತಾಗುತ್ತೆ. ಹಬ್ಬಕ್ಕೆ ಇದು ಪರ್ಫೆಕ್ಟ್ ಸ್ವೀಟ್ ಅಂತಲೇ ಹೇಳ್ಬೋದು. ನಂತರ ಇದಕ್ಕೆ ಡ್ರೈ ಫ್ರೂಟ್ಸ್ ಯಾವ್ಯಾವ್ದಿದೆಯೋ ಎಲ್ಲನೂ ಸೇರಿಸಿ. ಕೆಲವೊಂದು ಕಡೆ ಡ್ರೈ ಫ್ರೂಟ್ಸಿಂದನೇ ಈ ರಬ್ಡಿನ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ. ಈ ಥರ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇಷ್ಟು ಕ್ರಿಸ್ಪಿಯಾಗಿ ಬಂದರೆ ಕರೆಕ್ಟಾಗಿದೆ ಅಂತ ಅರ್ಥ. ನಂತರ ಬಿಸಿಯಾಗಿರುವಂತಹ ಸಕ್ಕರೆ ಪಾಕದಲ್ಲಿ ಅದ್ಲಿಕ್ಕಿದೆ ಇದನ್ನು. ಈ ಗೇವರ್ನ ತುಂಬ ದಿನ ಕಾಲ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಏರ್ ಟೈಟ್ ಕಂಟೈನರಲ್ಲಿ. ನಮಗೆ ಬೇಕಾದಾಗ ಈ ಥರ ಸಕ್ಕರೆ ಪಾಕದಲ್ಲಿ ಅದ್ಕೊಂಡ್ಬಿಟ್ಟು ಅದಕ್ಕೆ ನಾವು ರಬ್ಡಿನ ಸೇರಿಸ್ಕೊಂಡು ಸವಿಬಹುದು. ಒಮ್ಮೆಲೇ ಮಾಡ್ಕೊಳ್ಬಾರ್ದು, ಯಾವಾಗ ಸರ್ವ್ ಮಾಡಬೇಕಾಗುತ್ತೋ ಆವಾಗ ಮಾಡ್ಕೊಳ್ಳಿ. ಯಾಕೆಂದರೆ ಅದು ಕ್ರಿಸ್ಪಿ ಲೇಯರ್ ಹೋಗ್ಬಿಡುತ್ತೆ ಮೊದಲೇ ನಾವು ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿ ಇಟ್ಬಿಟ್ರೆ. ಅದಕ್ಕೋಸ್ಕರ ಸರ್ವ್ ಮಾಡಬೇಕಾದ್ರೇ ಡಿಪ್ ಮಾಡಿಕೊಂಡು ಈ ಥರ ಅದ್ರ ಮೇಲ್ಗಡೆಯಿಂದ ರಬ್ಡಿ ಹಾಕ್ಕೊಂಡು ತಿನ್ಬೋದು. ಈ ನನ್ನ sweet recipe ನಿಮಗೆಲ್ಲ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.